ನಿಧಿ, ನಾನು ಒಂದು ಕೆಲಸ ಮಾಡೇನ. ಅಪ್ಪ ಅಲ್ಲಿ ಕಬೋರ್ಡ್ನ್ಯಾಗ ದುಡ್ಡು ತಂದಿಟ್ಟಾನ. ಆ ದುಡ್ಡನ್ನೆಲ್ಲ ತಗೊಂಡ ನಾನೆಲ್ಲ ನನ್ನ ಸಾಲ ಎಲ್ಲ ಬೆಂಗಳೂರ್ದಾಗ ಏನು ಸಾಲ ಮಾಡೇನಲ್ಲ ಅದನ್ನೆಲ್ಲ ಹರಿದು ಬರಾಕ ಹೊಂಟೆ ನಾನು. ನೀನು ಮನೆ ಕಡೆ ಹುಷಾರ, ಅಮ್ಮನ ಜೊತೆ ಜಗಳಾಡಕ್ಕೆ ಹೋಗ್ಬೇಡ. ಅವ್ವನ ಜೊತೆ ಜಗಳ ಮಾಡೀನಿ, ಅದನ್ನ ಮಾಡೀನಿ, ಇದನ್ನ ಮಾಡೀನಿ ಅಂತೇಳಿ ಸುಮ್ಮನೆ ಅವ್ರಿಗೆ ಗೊತ್ತಾಗುವಂಗೆ ಮಾಡಬೇಡ. ಏನ ಈ ಮನಿ ಮ್ಯಾಗ ಲೋನು ತಕೊಂಬಂದನ್ನ ಅವ್ರಿಗೆ ಅದು ಹೇಳಕ್ ಹೋಗ್ಬೇಡ. ಏನೋ ಒಂದ ಅರ್ಥ ಇಟ್ಕೋ. ಸುಮ್ಮನೆ ಜಗಳ ಮಾಡಿದ ಎಲ್ಲ ಮಾಡಿ ಹೊರಗೆ ಹಾಕಿಕ್ಕಿ ಮತ್ತೆ ಅವ್ರ ಮುಂದೆ.
ಏ ನಾನೇನು ಅಂತ ದಡ್ಡಿ ಅಂತ ಮಾಡಿ ನೀನು? ಅಲ್ಲ, ನಾನೇ ಹೋಗಿ ಅವ್ರ ಮುಂದೆ ಹೇಳಿ ನಂಗೆ ತಲೆ ಕೆಟ್ಟತೇನ?
ನಿನಗೆ ತಲೆ ಕಟ್ಟಿದ್ದಲ್ಲ, ನೀನು ಹೋಗಿ ಯಾವಾಗ ಅವ್ರ ಮುಂದೆ ಹೇಳ್ತಿ ಬಿಡ್ತಿ ಅನ್ನೋದು ಗೊತ್ತಾಗಂಗಿಲ್ಲ. ಜಗಳನ್ಯಾಗ ಹೋಗಿ ಹೇಳೇ ಬಿಡ್ತಿ ಅವ್ರ ಮುಂದೆ, ಅದಕ್ಕೆ ಹೇಳತ್ತಿರೋದು ನಿನಗೆ.
ಇಲ್ಲ ಇಲ್ಲ, ನಾನೇನು ಹೇಳಂಗಿಲ್ಲ ಬಿಡು. ಆಯ್ತು ಹೋಗು, ಸಾಲ ಎಲ್ಲ ತೀರಿಸ್ಬಂದ್ಮೇಲೆ ಈ ಮನೆ ಮಾರಿ ಕ್ಯಾಸ ನಾವು ಆ ಕಡೆ ಹೋಗಿ ಸೆಟ್ಲ್ ಆಗ್ಬಿಡೋನು.
ನಾನು ಹಂಗ ಪ್ಲ್ಯಾನ್ ಮಾಡೀನ, ಅದಕ್ಕೆ ಹೇಳತ್ತಿರೋದು. ಅಲ್ಲಿವರೆಗೂ ನೀನು ಸೈಲೆಂಟ್ ಆಗಿದ್ಬಿಡು, ಸರಿನಾ?
ಸರಿ ಸರಿ ಆಯ್ತು. ನೋಡ್ರಿ ಕಮಲವ್ವ, ನನ್ನ ಮಗ ಹೆಂಗೆಲ್ಲ ಯೋಚನೆ ಮಾಡಕತ್ತಾನಂತೇಳಿ ನಮಗೆ ಹುಳುಕು ಗೊತ್ತಾಗಿರ್ಕಿಲ್ಲ. ನಾವು ಇವರು ಚಲೋ ಇರ್ಲಿಲ್ಲ ಮನೆ ಒಳಗೆ, ಅವರು ಬ್ಯಾಡ ಬೇಡ ಅಂದ್ರು ನಾ ಕರ್ಕೊಂಡು ನೋಡು, ನನ್ನ ಚಪ್ಪಲ್ ತಗೊಂಡು ನಾನೇ ಹೊಡಿಬೇಕೆ ಯವ್ವ, ನಾನೇ ಹೊಡ್ಕೋಬೇಕು. ಯಾವ ಚಿಗವ್ವ, ಎಲ್ಲರೂ ಹಿಂಗ ನೋಡಿವ. ನಮ್ಮ ಐತ್ಯಾರ ಇಲ್ದಲ್ಲಿ ಕತ್ತಿ ಮೂರು ಕತ್ತಿ ವಯಸ್ಸಾಗೈತೆ ಆಕಿಗೆ. ಕ ಸಾಯಾಕ ಬಂದ್ರನು ಇನ್ನ ಮಠ ಹಾಕಿ ಇದನ್ನ ಬಿಡವಾಳ ಸೊಕ್ಕತನ ತೋರ್ಸೋದು ನನ್ನ ಮಕ್ಕಳಿಗೆ ಚಿತ್ರಹಿಂಸೆ ಕೊಡತ್ತಿದ್ಲ. ಅದಕ್ಕಾಗಿ ಸರಿ ಹೋಗಿ ಚಂದಾಗ ಜಾಡಿಸ್ ಬಂದನಕಿನ. ಏನ ಮುಂದೆ ಅಲ್ಲೇ ಕೆಲ್ಸಕ್ಕೆ ಹೋಗೋಣ, ಇಲ್ಲೇ ಬಂದಿರ್ತಾನ ಅಂತ ಹೇಳಿ ಬಂದನಕಿಗೆ. ಸೋಮು ಬರ್ಲಿ, ಬಂದ್ ಕಾಸು ಮಾತಾಡ್ತಾನ. ಆಟ ಮಟ ಈಗ ನಾ ಕೆಲ್ಸಕ್ಕೆ ಹೋಗಿರ್ತಾನ, ಅಲ್ಲಿ ಬಂದು ಏನಾರ ನೀ ಜಗಳ ಆಡ್ಬೇಕತ್ತಿ ನೋಡ, ಮತ್ತೆ ಬ್ಯಾರೆನ ಹಾಕತ್ತೀನಿ ಮುಂದೆ ಅಂತೇಳಿ ಹೇಳಿ ಬಂದನ್ರಿ. ನಾವು ಸುಮ್ಮನೆ ಇದ್ರ ತಲೆ ಮೇಲೆ ಏರ್ ಕುಂದಿರ್ತಾರ. ಹ್ಞೂ ಅದೇನೋ ಅಂತಾರಲ್ಲ, ಯಾರ ಮಾತು ಕೇಳಿದಿ ನೀನು, ಯಾರ ಮಾತು ಕೇಳಿ ಬಂದಿಲ್ಲ ಹೇಳತ್ತಿದ್ದೀನಿ ನೀನು ಅಂತಂದ್ರು. ನನಗೆ ಅದನ್ನೆಲ್ಲ ಹೇಳ್ಬೇಡಿ ನೀವು. ನಾ ಯಾಕೆ ಯಾರ ಮಾತು ಕೇಳಿ, ನನಗೇನು ಬುದ್ಧಿಲ್ಲೇನ, ನಾ ಸಣ್ಣ ಹುಡುಗೇನ ಅಂತ ಹಿಂಗೆಲ್ಲ ಅಂದು ಎಲ್ಲ ಮಾಡಿ ಬಂದನ್ರಿ. ಈಗ ಧೈರ್ಯಲಿ ನೀವು ಹಂಗೆ ಧೈರ್ಯಲಿ ನಿಮ್ಮ ಮಗನ ಕ- ಪ್ರಶ್ನೆ ಮಾಡಿ ಕೇಳ್ರಿ. ಕೇಳ್ಬೋದು ಕಮಲವ್ವ, ಕೇಳ್ಬೋದು. ಆದ್ರೆ ನಾವು ಕಷ್ಟಪಟ್ಟೆಲ್ಲ ದುಡ್ದಿದ್ದನ್ನ ಇವು ಹಿಂಗೆ ಹಾಳು ಮಾಡ್ಕೊಂತ ಹೊಂಟ್ರಿ ಹೆಂಗೆ? ಒಂದು ಮಾತು ಕೇಳ್ತಾನ, ಅವರಪ್ಪ ಬರಲಿ, ಅವರಪ್ಪ ಹೇಳ್ತಾನ. ಅವರಪ್ಪ ಏನಂತ ನೋಡಿ ಅದ್ರ ಮ್ಯಾಲೆ ಯೋಚನೆ ಮಾಡಿರಾತ. ನಾನಾಗೆ ಏನಾರ ಮಾಡಿರನೋ ಸುಮ್ಮನೆ ಇರ್ತಾನೇನು, ಸುಮ್ಮ ಒದರ್ತಾನ. ಎದಕ್ಕೆ ಬೇಕಾಗಿತ್ತು ನನಗೆ? ಬರಲಿ ನಿಮ್ಮ ಕಾಕ ಬರಲಿ, ಕೇಳ್ತಾನಂತ.
ಅಯ್ಯೋ, ಅವ್ವ ಎಲ್ಲಿದ್ದಾಳು? ನಾ ಮಾತಾಡೋದು ಏನಾರ ಕೇಳಿಸ್ಕೊಂಡ್ಲೇನ? ಈಕಿ ಬೇರೆ ಅದಾಳು. ಏನು ಕಮಲಕ್ಕ, ಆರಾಮದೇನ? ಯಾವಾಗ ಬಂದಿ?
ಹ್ಞೂ ಪಾರವಿ, ಆರಾಮದನ. ನೀ ಆರಾಮದೇನ? ಹ್ಞೂ, ಈ ಕಡೆನ ಸವಾರಿ ಹೊಂಟಂಗೈತಿ.
ಅಯ್ಯೋ, ಪಾರ್ಟಿಗೆ ಹೊಂಟಿ ನೋಡ್ದ. ಊರಿಗೆ ಹೋಗುದಿತ್ತು, ಸ್ವಲ್ಪ ಅಲ್ಲಿ ಕೆಲಸ ಇತ್ತು ಅಲ್ಲಿ. ಅದಕ್ಕೆ ಹೋಗಿ ಬಂದ್ರಾತು. ನಾನು ಎಕ್ಸಾಮ್ದು ಎಲ್ಲ ಪೇಪರ್ದು ಕೊಡ್ತಾನಂದಾರ. ಮತ್ತು ನನಗೆ ಅಲ್ಲಿಂದ ನೌಕರಿದನು ಕೇಳಾಕಂತ ಹೊಂಟನ್ ನಾನು. ಮತ್ತು ಇಲ್ಲಿ ಎಷ್ಟು ದಿನ ಅಂತ ಇರಕತ್ತಿ, ಹಳ್ಳ್ಯಾಗ ಆಗುದಿಲ್ಲ. ಅದಕ್ಕಾಗಿ ಆ ಕಡೆನೂ ಹೋದ್ರಾತು, ಅವ್ವ ಅಪ್ಪನ ಆ ಕಡೆ ಕರ್ಕೊಂಡು ಹೋದ್ರಾತು ಅಂತೇಳಿ ಅಲ್ಲೇ ಒಂದು ಮನಿಗೆ ನೀ ನೋಡ್ಕೊಂಡು ಬರ್ಬೇಕದು ಅಂತ ಯೋಚನೆ ಮಾಡೇನು.
ಮತ್ತು ನಿಮ್ಮ ಹುಡುಗರೆಲ್ಲ ಆರಾಮದಾರನ?
ಹಂಗಾರ ಚಿಗವನ ಕಾಕರನ್ನ ಕರ್ಕೊಂಡು ಹೋಕೇನ?
ಮತ್ತು ಅವ್ರನ್ನಿಲ್ಲೇ ಬಿಟ್ಟು ಹೋಗಿ ಏನು ಮಾಡಲಿ? ಯಾಕ ಹಿಂಗೆ ಕೇಳ್ತೀಯಲ್ಲ ನೀನು? ಅಲ್ಲ, ಅವ್ರಿಗೆ ವಯಸ್ಸಾಗೈತಿ, ವಯಸ್ಸಾದ ಟೈಮ್ದಾಗ ನಾನು ಅವ್ರನ್ನ ಇಲ್ಲಿ ಬಿಟ್ಟು ಹೋದ್ರೆ ಹೆಂಗೆ ಆಕತಿ? ಅದಕ್ಕಾಗಿ ಈ ಮನೆ ಮಾರೋ ಕ್ಯಾಸ ಎಷ್ಟು ಬರ್ತದ ದುಡ್ನ್ಯಾಗ ಅಲ್ಲಿ ಒಂದು ಚಲೋದ ದೊಡ್ಡ ಮನೆ ತೊಗೋಬೇಕಂತ ಅನ್ಕೊಂಡನ. ಹಳ್ಳ್ಯಾಗಾರ ಎಷ್ಟು ದಿನ ಅಂತ ಜೀವನ ಮಾಡಕಾಕತಿ? ಸಿಟಿಯಾಗಿದ್ರ ಒಂದಲ್ಲಿ ಒಂದು ದುಡ್ಡು ಬಂದ ಬರ್ತಾವ, ಇಲ್ಲಿ ಆದ್ರ ಯಾವುದು ಕೈಗೆ ಹತ್ತಂಗಿಲ್ಲ. ಅದಕ್ಕೆ ಸ್ವಲ್ಪ ಈಗ ಒಂದು ಎರಡು ಎಕರೆ ಹೊಲ ಮಾರಿದನ. ಮಾರಿ ಕ್ಯಾಸ ಎಲ್ಲ ಏನಂದ ಸ್ವಲ್ಪ ಸಾಲಿತ್ತ, ಅದನ್ನ ತೀರ್ಸಾಕಂತ ಹೊಂಟಂದ. ಅದ್ರಾಗ ಅಪ್ಪ ಬೇರೆ ಕಬೋರ್ಡ್ನ್ಯಾಗ ಒಂದಷ್ಟು ದುಡ್ಡು ತಂದಿಟ್ಟಿದ್ದ, ಅದ್ರಾಗ ಏನು ಇದ್ದಿದ್ದು ಹೇಳ್ತೇನೆ ನಾನು. ಅವನಷ್ಟು ತೊಗೊಳನು ಅಪ್ಪಾಗ ಬಂದ್ಮ್ಯಾಗ ಹೇಳಿರತ್ತಂತೇಳಿ ಅದನ್ನ ಅವಾಗ ಹೇಳಕ್ ಬರತ್ತಿದ್ನಿ, ಅಷ್ಟ್ರಾಗ ನೀನು ಬಂದಿ ನೋಡ್ದೆ.
ಅಲ್ಲಲ್ಲ ರವಿ, ನೀವು ಅಪ್ಪನ ಕೇಳೋದನ ರೊಕ್ಕ ಹೆಂಗ್ ತಕೊಂಡ್ ನೀನು ಕಬೋರ್ಡ್ದಾಗಿನ? ನಿನಗೆ ಒಂದಿಟ್ಟು ಏನು ಅನ್ಸಂಗಿಲ್ಲೇನ? ಹಂಗೆ ತಕೊಂಡ್ರ ಅದು ಕಳ್ತಾರ ಅಂತಾರಲ್ಲ, ಕೇಳಿ ತಕ್ಕೊಳ್ದ ಬೇರೆ, ಕೇಳ್ದ ತಕ್ಕೊಳ್ದನ ಬೇರೆ ಇಲ್ಲ, ಅದನ್ನ ಅರ್ಥ ಮಾಡ್ಕೊ ನೀನು.
ಏನು ಹುಚ್ಚಿಯಾಗಿ ಮಾತಾಡ್ತೀವಿ ನೀನು? ಅಲ್ಲ, ನಮ್ಮ ಅಪ್ಪನ ದುಡ್ಡು ಅಂದ್ರೇನು, ನನ್ನ ದುಡ್ಡು ಅಂದ್ರೇನು, ಎಲ್ಲ ಒಂದಲ್ಲಿ ಇದನ್ನ ದುಡ್ದು ನೀವು ಯಾರಿಗೆ ಇಟ್ಟರ್? ಇದನ್ನ ಏನು ಬೇರೆದವ ಯಾರೋ ಬದಾನ ನಿಮ್ಗೆ? ಮಗ ಅದ ಅದಾನ ಹೇಳು. ಏನು ಮಕ್ಳದಾವೋ ಮೊಮ್ಮಕ್ಳದಾವೋ ಯಾರು ಅದಾರ ನಿಮಗೆ? ನಾನ ಒಬ್ಬ ಅದ ನಿಮಗೆ. ಹಾಂ, ಇದನ್ನೆಲ್ಲ ಆಸ್ತಿ ಏನು ಸತ್ತಾಗೇನು ಮೈ ಮೇಲೆ ಹಾಕೊಂಡು ಹೋಗ್ರಿ? ಇಲ್ಲ, ಅದಕ್ಕೆ ಇದ್ದಿದ್ದೆಲ್ಲ ಸಾಲ ಹರ್ಕೊಂಡ ಅಲ್ಲೇ ಹೋಗಿ ಒಂದು ಮನೆ ತೊಗೊಂಡ್ರತೋ ಅಲ್ಲೇ ಕೆಲಸ ಮಾಡ್ಕೊಂಡು ಹೋದ್ರ ಬಿಸ್ನೆಸ್ ಮಾಡಾಕ ಅದನ್ನ ರೊಕ್ಕ ಕೂಡಾಕತ್ತೇನೆ ನಾನು. ಹ್ಞೂ, ಅಪ್ಪ ಬರ ಅದನ್ನ ಹೇಳಿರಾಯ್ತು ತಗೋ, ತುಡುಗ್ ಮಾಡಿದಂಗೆ ಅಂತ, ತುಡುಗ್ ಮಾಡಿದಂಗೆ ನಮ್ಮ ರೊಕ್ಕ ನಾವು ತೊಗೊಂಡು ತುಡುಗ್ ಮಾಡಿದಂಗೆ ಅಂತ ಏನು ಹೇಳ್ತಾಳೋ ಏನೋ, ಬುದ್ಧಿಲ್ಲ ಬುಕಾಲಿಲ್ಲ ಮುತಿಕೆಗಳಷ್ಟೆ.
ನೋಡುವ ಕಮಲವ್ವ, ಹಿಂಗಂತ ನನ್ನ ಮಗ ಏನು ಮಾಡೋದು ಹೇಳಿ ಹಿಂಗಂದ್ರ? ಅಲ್ಲ, ನನಗೆ ಬುದ್ಧಿಲ್ಲ ಬುಕ್ಕಾಲಿಲ್ಲ ಅಂತಾನು, ನಾ ಹಡ್ದಾಗ ಬಂದಾನ, ಬುದ್ಧಿಲ್ಲ ಬುಕ್ಕಾಲಿಲ್ಲ ಅಂದ್ರೆ ಹೆಂಗೆವ ನೀನೇ ಹೇಳು. ಅದಕ್ಕೆ ಬೆಚ್ಚಿಗೋ ನಾನು ಹೇಳಿನಿ ತಿರುಗಿಸ್ ಕ್ಯಾಸ ಒಂದು ಕೋಡ ಕಪಾಳಿಗೆ ಅಂತೇಳಿ, ಆದ್ರೆ ನೀನು ಕೇಳಕ್ಕೆಲ್ಲಲ್ಲ ಮಾತು, ಮತ್ತೇನು ಮಾಡೋದು? ಅದಕ್ಕೆ ನೀನೆಲ್ಲ ಹೆಂಗೆ ಬೋ ಬೋಳ್ಸಾತಾರ ಅವ್ರು. ಕಮಲವಕ್ಕ, ಏನು ನೀನು ಮಾತಾಡ್ತಾ ಇರೋದು? ಅಲ್ಲ, ನಾವು ಬೋಳ್ಸಾತವ? ಆಕೆಗೆ ಅವಾಗ ಹೇಳಿ ನಿನಗೆ ಬೋಳ್ಸಾತವ ಗಿಳ್ಸಾತವ ಅಂತ ಹೇಳಿ. ಹಾ, ನಾವು ಎದ್ರ ಬಗ್ಗೆನ ಮಾತಾಡತ್ತವ, ನೀ ಇಲ್ಲಿ ಬಂದು ಏನು ಮಾತಾಡೋದೈತಿ? ಗಂಡಗೆಲ್ಲ ಹಚ್ಚಿಟ್ಟಿಲ್ಲ, ಮತ್ತೆ ಈಗ ಇಲ್ಲಿ ಬಂದು ಏನು ಮಾತಾಡೋದು? ಒಳಗೆ ನಡೆದು ಬಿಡಿ ಇಲ್ಲಿಂದ ಸುಮ್ಮನೆ ನೀನು. ಅಯ್ಯೋ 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 ಅಯ್ಯೋ, ಅಂದ್ರ ಈಕಿ ನಾನು ಇಷ್ಟು ದಿನ ಚಲೋ ಅಂತ ಅನ್ಕೊಂಡ್ಬಿಟ್ಟಿದ್ನಿ, ನಮ್ಮ ಅತ್ತಿಗೆ ಈಕೆ ಕಲಿಸ್ತಾಳೇನ? ಆ ಬಾರಿ ಅದಿ ಬಿಡು, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರ ಮೂರು ಮತ್ತೊಂದು ಅಂದ್ರಂತ. ನೋಡಾಕ ಮಳ್ಳಿ ಹಂಗದಿ, ನಮ್ಮ ಅತ್ತೆ ಮಗ ಚಲೋ ಚಲೋನ ಕಳ್ಸಕತ್ತಿದಿ. ಹಾ, ಸಸಿನ ಹಿಂಗ್ ಇಟ್ಕೋಬೇಕು ಹಂಗೆ ಇಟ್ಕೋಬೇಕು ಅಂತ ಕಲಿಸ್ಕೊಡಕತ್ತೀಯ ನೀನು? ಬಾರಿ ಅದಿ ಬಿಡು, ಉಸಿರು ಒಳ್ಳಿ ಹಂಗ. ನೋಡುವ ಹುಡುಗಿ, ನನಗ ಉಸಿರು ಒಳ್ಳಿ ಗಿಸ್ರು ಒಳ್ಳಿ ಅನ್ನಕ್ ಹೋಗ್ಬೇಡ ನೀನು. ಏನ ಆಕಿ ನಮ್ಮ ಅವ್ವ ಇದ್ದಂಗ, ನಮ್ಮ ಅವ್ಗ ಒಂದ್ ಮಾತು ಹೇಳ್ತಾನೋ ಬಿಡ್ತಾನೋ, ಅದನ್ನ ಕೇಳಾಕ ನೀನ್ ಯಾರ? ಅಲ್ಲಲ್ಲ ಬಿಡಾಡಿ, ಬಾರಿ ಅದಿ ಬಿಡು, ನೀನ್ ಯಾರ ನನ್ನ ಕೇಳ್ತೇನ? ಇದು ನಂದೈತ್ ಮನಿ, ನನ್ನ ಯಾರಂತ ಕೇಳಾಕ ನಮ್ಮ ಮನೆಗೆ ಬಂದ ನಮ್ಮ ಮನ್ಯಾಗ ನಿಂತ್ಕೊಂಡು ನನ್ನ ಯಾರಂತ ಕೇಳುವಷ್ಟು ಧೈರ್ಯ ಬಂದ್ಬಿಟ್ಟೈತೆ ನಿನಗ? ಇದೇನು ನೀ ದುಡ್ದದ್ದಲ್ಲ, ನಿಮ್ಮ ಅಪ್ಪ ದುಡ್ದದ್ದಲ್ಲ, ನನ್ನ ಗಂಡ ದುಡ್ದದ್ದು. ಏ ನಿನ್ನ ಗಂಡ ದುಡ್ದ ತಂದು ಆಸ್ತಿ ಮಾಡ್ಯ ಏನಿದನ್ನ? ನನ್ನ ಗಂಡ ದುಡ್ದ ಕಾಸು ಆಸ್ತಿ ಮಾಡಿರೋದು ಇದು ಅಂದಾಗ ಬಂದತಿ, ಬಂದ ಕಾಸ ಹೇಳ ಆಕೆ ನನ್ನ ಮಗಳಿದ್ದಂಗ, ಬೇಕಾದ್ರೆ ನನ್ನ ಅರ್ಧ ಆಸ್ತಿ ಆಕೆಗೂ ಬರಿತಾನ, ನೀ ಯಾಕೆ ಅದನ್ನ ಕೇಳಾಕ?
ಹಾ, ಏನು ಹೇಳತ್ತಾರ ನೀವು? ಅರ್ಧ ಆಸ್ತಿ ಈಕಿಗೆ ಬರ್ಯಾಕ ಸಿಕ್ಸ್ ಕಾರ್ ಎಲ್ಲ ಇದೆ ಆಸ್ತಿ ಬರ್ಯಾಕ ಇದೇನು ಅನಾಥಾಶ್ರಮ ಅನ್ಕೊಂಡ್ಬಿಟ್ರೇನ? ಹೌದು, ಇದು ಅನಾಥಾಶ್ರಮನ ನಮಗೆ ಬೇಕಾದವ್ರಿಗೆ ನಾವು ನಮ್ಮೊಂದು ಕಷ್ಟಪಟ್ಟು ದುಡ್ದದ್ದನ್ನ ನಾವು ಬರಿತೇವು. ಅದನ್ನ ಯಾವಾಗ ನೀ ಕೇಳಕ್ಕೆ? ನೀ ಕಷ್ಟಪಟ್ಟು ದುಡ್ದ ನೀ ಇದನ್ನ ಆಸ್ತಿ ಮಾಡಿದ್ರೆ ನೀ ಹೇಳಕ್ ಬಾ. ನೀ ಇಲ್ಲ ಅಂದ್ರೆ ನನಗೆ ಹೇಳಕ್ ಬರಬೇಡ. ನಿನ್ನ ಗಂಡ ಈಗಾಗಲೇ ತುಡುಗ್ ಮಾಡಿ ದುಡ್ಡು ತಗೊಂಡು ಓಡೋಗಿದ್ದಾನೀಗ. ಬರಲ್ಲ ಮನೆಗೆ. ನಿಮ್ಮ ಮಾವ ಬಂದ್ಮೇಲೆ ಹೇಳ್ತಾನೆ ಚಂದಾಗ. ನಿಮ್ಮ ನಮ್ಮ ಮನ್ಯಾಗ ಇಟ್ಕೊಂಡಿದ್ದ ನನ್ನ ಮೊದಲೇ ತಪ್ಪಾಗೈತಿ. ಅವ್ ಬ್ಯಾಡ ಬ್ಯಾಡ ಅಂದ್ರೆ ನಾನು ಒಳಗೆ ಕರ್ಕೊಂಡ್ಲ, ಅದ ನನ್ನ ತಪ್ಪು. ಮತ್ತು ನನಗ ವಾಪಸ್ ಮಾತಾಡಕ್ ಬಂದಾಳಿಗೆ ಬಿಡಾಡಿ. ಎಷ್ಟು ಹಲ್ಕಟ್ ಹೆಣ್ಣಿದ್ದಿ ನೀನು? ಹಾ, ನಮ್ಮ ಅತ್ತಿಗೆ ಕಲಿಸ್ಕೊಡ್ತಿದ್ದೇನ ಮುಳ? ಅಲ್ಲ, ಎಲ್ಲಿಂದ ಇದೇ ಹೇಗಿದ್ ನನಗ? ಹಾ, ಇಲ್ಲಿ ನಮ್ಮ ಮನೆಗೆ ಬಂದ್ ಬಂದು ಕಲಿಸ್ಕೊಡತ್ತಿದಿ. ಅದಕ್ಕೆ ನಿನಗ ಮನೆಗೆ ಬಿಟ್ಟು ಹೊರಗೆ ಕೇಳಿ ಮತ್ತಿ. ಅದಕ್ಕೆ ನಿನ್ನ ಗಂಡು ಅದಕ್ಕೆ ದೌಡ್ ಸತ್ತಾನೇನು? ಹ್ಞೂ, ನೀ ಮಾಡೋದ ಇಂಥ ಒಂದ್ ಎರಡು ಚಾಲಿಗೆ ಮೂರು ಮೂರು ಮಂದಿ ಮನೆಯೆಲ್ಲ ಹಾಳು ಮಾಡೋದಕ್ಕ ನಿನ್ನ ದೇವ್ರ ಹಿಂಗಿಟ್ಟ ನೀನು. ನಿಧಿ, ಇನ್ನೊಂದ್ಸರಿ ನನ್ನ ಬಗ್ಗೆ ಮಾತಾಡಿದ್ರೆ ಹುಷಾರ್. ನನ್ನ ಗಂಡನ ಬಗ್ಗೆ ಮಾತಾಡೋಷ್ಟು ನಿನಗೆ ಯೋಗ್ಯತೆ ಇಲ್ಲ, ತಿಳ್ಕೋದನ್ನ. ಅದನ್ನ ಬಿಟ್ಟು ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮಾತಾಡ್ತೀವಿ ನೀನು. ನಾವು ಎಷ್ಟು ಕಷ್ಟಪಟ್ಟು ಬಂದೀವಿ ಅನ್ನೋದು ನಿನಗೆ ಗೊತ್ತೈತೇನ? ನನ್ನ ಗಂಡ ಎಂಥ ಒಳ್ಳೆ ಮನುಷ್ಯ. ಅವನಿರ್ಬೇಕಾದ್ರೆ ನನ್ನ ರಾಣಿ ಹಂಗೆ ನೋಡ್ಕೊಳಣ. ಒಂದು ಹುಲ್ ಕಡ್ಡಿ ಕಿತ್ತಾಕೋ ನನ್ನ ಬಿಟ್ಟಿಲ್ಲ ಗೊತ್ತೈತಿ ಅವ್ನು ನನಗೆ. ಅಂಥ ಒಳ್ಳೆ ಗಂಡ ನನ್ನ ಗಂಡ. ಬರ್ಬೇಕಾದ್ರೆ ಅವಂಗ ಆಕ್ಸಿಡೆಂಟ್ ಆಗಿ ಸತ್ತ. ಹಂಗಂತೇಳಿ ನನ್ನ ಮಕ್ಕಳು ನಾನೇನ ಬೀದಿಗೆ ಬಿಟ್ಟಿಲ್ಲ. ನಾ ಕಷ್ಟಪಟ್ಟು ದುಡಿದು ಸಾಕತನ ಅವ್ರನ್ನ, ಭಿಕ್ಷೆ ಬಿಡ್ ಸಾಕತಿಲ್ಲ. ಕಷ್ಟಪಟ್ಟು ದುಡಿಯಾತನ. ನನಗೊಂದಿಟ್ಟು ಆರಾಮಿಲ್ಲ ಅಂದ್ರೆ ನಾ ಖಾಲಿ ಕುಂದ್ರಂಗಿಲ್ಲ. ಕಷ್ಟಪಟ್ಟು ದುಡಿದು ನನ್ನ ಮಕ್ಕಳನ್ನ ಸಾಕಿ ಸಾಲಿ ಕಲ್ಸತನ ನಾನು. ಅಂತಂದ್ರಾಗ ನನಗ ಅಂತಿ ನೀನು? ನೋಡು, ಇನ್ನೊಂದ್ಸರಿ ನನಗೆ ನೀನೇನಾರ ಅಂದ್ರ ಕಪಾಳಕ್ಕೆ ಬೀಳ್ತಾ ಹುಷಾರ್. ನನಗ ಹುಷಾರ್ ಅಂತಿ ನೀನು? ಅದೆಷ್ಟರ ದಿಮಾಕ್ ಇರ್ಬೇಕು ನಿನಗ? ಹಾ, ಅದೆಷ್ಟು ದಿಮಾಕ್ ಇರ್ಬೇಕು ನಿನಗ? ನಮ್ಮ ಅತ್ತಿ ಕಲಿಸ್ಕೊಡ್ದಲ್ದನ ಮತ್ತೀಗ ನಮ್ಮ ಮನ್ಯಾಗ ನಿಂತ್ಕೊಂಡ ನನಗ ಆವಾಜ್ ಹಾಕ್ತೀನಿ ನೀನ? ಏಲೇ ನೋಡ್ ಕಮಲಿ, ನನ್ನ ತಂಟೆಗೆ ಬಂದ್ರೆ ನೀನು ಜುಟ್ಲ ಅದನ್ನ ಎಳೆದು ಹೋಗೋದು ನಿನ್ನ ನಿನ್ನ ನಮ್ಮ ಮನೆಯಿಂದ ಹೊರಗೆ ಹಾಕ್ತಾನೆ ನೆನಪಿಟ್ಕೋ. ಮುಚ್ಚು ಬಾಯ್. ಇಷ್ಟು ದಿನ ನಾನು ಎಂದಿದ್ದೀನಲ್ಲ ಅನ್ಸ್ಕೊಂಡ ಕುಂದ್ರಾಕ ನಾನು ಏನ ನಿಮ್ಮವ್ವ ಅನ್ಕೊಂಡ್ಬಿಟ್ಟಿದ್ಯೇನ? ಹಾ, ಮೂಳ ತಂದ ಕಾಸ ಎಲ್ಲಿಂದ ಇದು ಹೇಗಿದ್ದಿ ನಮ್ಮ ಮನೆಗೆ? ಆ ಕಡೆ ಗಂಡ ಹೋಗ್ಬಿಡ್ದಂದ್ರೆ ಈ ಕಡೆ ಚಾಲ ಮಾಡ್ಯಾಳಿಲ್ಲ ಬಂದ. ಅಯ್ಯೋ ಅತ್ತಮ್ಮ ಬಿಡಿ ಅತ್ತಮ್ಮ, ಯಾಕೆ ಈ ರೀತಿ ಎಲ್ಲ ಬೈತಾ ಇದ್ದೀರಾ? ಯಾಕೆ ಕಮಲವಕ್ಕ ನೀವು ಇವತ್ತು ನನ್ನ ಬೈತಾ ಇದ್ದೀರಾ? ನಾನು ಏನ್ ತಪ್ಪು ಮಾಡೀನಿ ನೀವ ಹೇಳ್ರಿ. ನಾ ಏನಾರ ತಪ್ಪು ಮಾಡೀನಿನ? ಅಯ್ಯೋ ಕಮಲವ್ವ, ಏನಾಯ್ತು? ಯಾರ ಬಂದ್ರ ಹಿಂಗ ಪ್ಲೇಟೇ ಚೇಂಜ್ ಮಾಡಿರಲ್ಲ ಎಲ್ಲಿ ನೋಡೊಂದಿಟ್ಟ ತಿರುಗಿ.
ನಿಧಿ, ಏನಾಯ್ತ? ಯಾಕೆ ಅಳತಿದಿ?
ರವಿ, ನಿಮ್ಮಮ್ಮ ಮತ್ತ ಈ ಕಮಲವಕ್ಕ ಸೀರೆ ನನ್ನ ಹೆಂಗ್ ಬೇಕಂಗೆಲ್ಲ ಭಯ ಹಾಕತ್ತಾರ. ನಾವೇನೋ ತುಡುಗ್ ಮಾಡಿದ್ವು ಅಂತ, ನಾವು ಕಳ್ತನ ಮಾಡಿದ್ವು ಅಂತ ನಿಮ್ಮ ಅವ್ವ ಬರ್ಲಿ ಹೇಳ್ತಾವ ಅಂತೇಳಿ ಅಂಜಿಕೆ ಹಾಕತ್ತಾರ. ನನಗೆ ಈ ಮನ್ಯಾಗ ಇರಕ್ ಆಗ್ವಲ್ತು ರವಿ, ನಾವ್ ಇಲ್ಲಿಂದ ಹೋಗೋಣ ನಡಿ. ಇವ್ರು ಹೆಂಗಾದ್ರೂ ಇರ್ಲಿ, ನನಗೆ ಇವ್ರ ಸವಾಸ ಬೇಡ ರವಿ.
ಯವನ ಆಗಲೇ ಹೇಳಿದಿನಲ್ಲೋ, ಇದು ನಮ್ಮ ಮನೆ ದುಡ್ಡು ಐತಿ, ಇದು ಅಪ್ಪ ದುಡ್ದಿದ್ದಾದ್ರೇನ ನಾ ದುಡ್ದಿದ್ದಾದ್ರೇನ ನಮ್ಮ ದುಡ್ಡು ಅಂತ ನಾನು ಹೇಳಿದೆ ನಿನಗವಾಗ. ಇನ್ನೊಬ್ಬರ ಮುಂದೆ ಹಾದಿ ಬೀದಿಲಿ ಹೋಗೋರ್ ಮುಂದೆ ನೀನು ನನ್ನ ಹೆಂಡತಿ ಮರ್ಯಾದೆ ತೆಗಿತಿ ಅಂದ್ರೆ ನಿನಗೇನು ಅನ್ಸಂಗಿಲ್ಲ ಏನ್ ಬಿ? ಅದಕ್ಕೆ ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದು. ಇವಾಗ ಹೇಳತನ್ ಕೇಳ, ನಿಮ್ಮ ನಮ್ಮ ಜೊತೆ ಕರ್ಕೊಂಡು ಹೋಗಲ್ಲ, ನೀವು ಇಲ್ಲೇ ಬಿದ್ದು ಸಾಯಿರಿ, ನಾನು ನಿಮ್ಮನ್ನ ನೋಡಕ್ಕೂ ಬರಂಗಿಲ್ಲ.
ಅಲ್ಲ ರವಿ, ಅದು ಅದು ಅ, ಅ, ಚಿಗವ್ ಏನು ಅಂದಿಲ್ಲ ಆಕೆಗೆ, ಆದ್ರ ನಿಧಿ ಯಾಕೆ ಈ ರೀತಿ ಮಾಡತ್ತಾಳ ಅಂತ ಹೇಳಿ ನಮಗೂ ಗೊತ್ತಾಗ್ವಲ್ತು. ಆಕೆ ಬಂದು ಸುಮ್ ಸುಮ್ನೆ ಚಿಗವನ್ ಜೊತೆ ಕೆದರಿ ಜಗಳ ಮಾಡಿದ್ದು. ಒಂದೀಟ ನಾ ಹೇಳೋ ಮಾತು ಕೇಳು ರವಿ.
ನೀವು ಮುಚ್ಚ್ರಿ ಬಾಯಿ. ನೀವು ಯಾರೋ ನಮ್ಮ ಜಗಳದಾಗ ಬಂದ ನಮ್ಮ ವಿಷಯದಾಗ ಭಾಗವಹಿಸಕ? ನಾನು ಹೋಗ್ಲಿ ಬಿಡಂತ ಚಲೋ ಎಲ್ಲ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಹ್ಞೂ ಅಂತ ಮಾತಾಡ್ತೀನಿ. ಆದ್ರೆ ನೀವು ನೋಡಿದ್ರ ನನ್ನ ಹೆಂಡತಿಗೆ ನಮ್ಮ ಅವ್ವ ತಂದು ಜಗಳ ಹಚ್ಚಿಟ್ಟರಿ. ಛೀ, ನಾಚಿಕೆ ಆಗಂಗಿಲ್ಲ ನಿಮಗೆ?
ನೋಡ್ ರವಿ, ಕರೆಕ್ಟಾಗಿ ಮಾತಾಡ. ನಾ ಹೇಳೋದು ಕರೆ ಐತ್ ನೋಡು. ನಿಮ್ಮ ಹೆಂಡ್ತಿನ ನಿಧಿ ನನ ಬಂದ ಚಿಗವನ್ ಜೊತೆ ಜಗಳ ಮಾಡ್ತಾ ಇರೋದು, ಕೆದಿರ್ ಕೆದಿರ್ ಜಗಳ ಮಾಡಕತ್ತಾಳ ಅಂತದ್ ನಿನಗೆ ಅರ್ಥ ಆಗ್ವಲ್ತ. ತಾಯಿ ಬಿಟ್ಟ ನಿನ್ನ ಹೆಂಡತಿ ಪರ ನಿಂತಿ ಅಂದ್ರ ಗ್ರೇಟ್ ಅಪ್ಪ, ಗ್ರೇಟ್.
ಹೌದು, ಆಕಿ ಎಲ್ಲಾರನ್ನೂ ಬಿಟ್ಟು ಬಂದಾಳ ನಾನು ನಂಬ್ಕೊಂಡು. ಆಕಿಗೆ ನಾನು ಮೋಸ ಮಾಡಕತ್ತೇನ? ಇಷ್ಟ ದಿನ ಹೇಳಿದ್ನ ಅವಾಗ, ಯವ್ವ ಆಕಿ ಇನ್ನೊಂದ್ ಮನಿಂದ ಬಂದಾಳು, ಆಕಿನ ಚಲೋ ತಗ ನೋಡ್ಕೋಬೇಕು, ನೀ ಯಾಕಿನ ಚಲೋ ತಗ ನೋಡ್ಕೊಂಡ್ರೆ ಆಕಿನೂ ಏನ್ ಚಲೋ ತಗ ನೋಡ್ಕೋತಾಳ ಅಂತ ಪ್ರತಿ ಸಲ ಹೇಳ್ಕೊಂತ ಬಂದನ. ಈಕಿಗೂ ಹೇಳಿದನು, ಅವಾಗೂ ಹೇಳಿದನು. ಈ ಬರೇ ಹೇಳುದಾಯ್ತು ನನ್ನ ಜೀವನ. ಹಾ, ಬರೀ ಹಿಂಗ ಮಾಡಿದ್ರೆ ಹೆಂಗಿರೋದು ಈ ಮನ್ಯಾಗ? ನಾವು ಗಂಡ್ ಮಕ್ಳೇನ್ ಸಾಯ್ಬೇಕೇನ?